ಇನ್ನು ಎಲ್ಲ ಕಡೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದೀವಿ. ಇದ್ರ ಬಗ್ಗೆ ಯಾರು ಕೂಡ ಮೊದಲೇ ಹೇಳಿದಾಗೆ ಆತಂಕ ಪಡಬೇಡಿ, ಆದರೆ ಎಚ್ಚರಿಕೆಯಿಂದ ಇರೋಣ. ಯಾಕೆಂದರೆ ನಾವು ಯಾವತ್ತೂ ಕೂಡ ತಯಾರಾಗಿರಬೇಕು ಮತ್ತು ಈ ಥರ ಅನಾಹುತ ಆಗೋದಕ್ಕೆ ಬಿಡಬಾರ್ದು. ಹಿಂದೆ ಆದಂಥ ಅವಾಗ ನಮಗೆ ಅದರ ಬಗ್ಗೆ ಹೆಚ್ಚು ನಮಗೆ ಜಾಗೃತರಾಗಿರಲಿಲ್ಲ ಆ ಸಂದರ್ಭದಲ್ಲಿ. ಅದು ಈಗ ನಮಗೆ ಇದಾಗಲೇ ಒಂದು ಅನುಭವ ಆಗಿರೋದ್ರಿಂದ ಮುಂದೆ ನಾವು ಇನ್ನೂ ಆ ರೀತಿ ಆಗದೇ ಇರತಕ್ಕಂಥದ್ದಕ್ಕೆ ತಯಾರಾಗಿರಬೇಕು ಅನ್ನೋ ಉದ್ದೇಶದಿಂದ ಮಾಕ್ ಡ್ರಿಲ್ ಮಾಡಿ ಪರಿಶೀಲನೆ ಮಾಡಿ ತಯಾರಾಗಿರಬೇಕು. ಏನಾದರೂ ಆ ಥರ ಸದ್ಯಕ್ಕೇನು ಆ ಥರ ಏನಿಲ್ಲ, ಆ ಥರ ನಾವು ಯಾರೂ ಕೂಡ ಅನ್ಕೋಬಾರ್ದು. ಆದರೆ ಅಕಸ್ಮಾತ್ ಏನಾದರೂ ಆ ಥರದ ಒಂದು ಪುನರಾವರ್ತನೆ ಆಗ್ತಕ್ಕಂಥದ್ದು ಏನಾದರೂ ಬಂದರೆ ನಾವು ತಯಾರಾಗಿರಬೇಕು. ನಮ್ಮಲ್ಲಿ ಆಕ್ಸಿಜನ್ ಇಲ್ಲ, ICU beds ಇಲ್ಲ, ಔಷಧಿಗಳಿಲ್ಲ, ಕನ್ಸ್ಯೂಮಬಲ್ಸ್ ಏನು ಮಾಸ್ಕ್ಗಳು ಅದಿಲ್ಲ, ಅದೆಲ್ಲ ಇರಬಾರ್ದು ಅಂತೇಳಿ ಉದ್ದೇಶದಿಂದ ನಾವು ನಮ್ಮ ಒಂದು ಅಧಿಕಾರಿಗಳಿಗೆ ಈಗಾಗಲೇ ಎಲ್ಲ ನಮ್ಮ ಆಸ್ಪತ್ರೆ ಕೇಂದ್ರಗಳಲ್ಲಿ ಮಾಕ್ ಡ್ರಿಲ್ ಮಾಡೋದಕ್ಕೆ ಕೂಡ ಹೇಳಿದ್ದೀವಿ. ಏನಾದರೂ ಅದರ ನ್ಯೂನತೆಗಳು ಕಂಡು ಬಂದರೆ ಅದನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದು ಕೂಡ ಅವ್ರಿಗೆ ಹೇಳಿದ್ದೀವಿ. ಸೊ ಇಷ್ಟರ ಮಟ್ಟಿಗೆ ನಾವು ಈಗ ತಯಾರಿಕೆ ಮಾಡ್ಕೊಂಡಿದ್ದೇವೆ. ಆಮೇಲೆ ಮಂಗಳವಾರ ನಮ್ಮ ಒಂದು ಕೋವಿಡ್ ಆದಂಥ ಸಂದರ್ಭದಲ್ಲಿ ಒಂದು ಟ್ಯಾಗ್ ಕಮಿಟಿ ಅಂತ ಮಾಡಿದ್ದು, ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ. ಆ ಟೆಕ್ನಿಕಲ್ ಅಡ್ವೈಸರಿ ತಾಂತ್ರಿಕ ಸಲಹಾ ಸಮಿತಿ, ಆ ಸಭೆಯನ್ನು ಡಾಕ್ಟರ್ ರವಿ ಅಂತ ಏನಿದ್ದಾರೆ ನಮ್ಮ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಿನಲ್ಲಿ ಅವರ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ, HOD doctor Ravi ಅವರೇ ಅದಕ್ಕೆ ಈ ತಾಂತ್ರಿಕ ಸಲಹಾ ಸಮಿತಿಗೆ ಅವರೇ ಅಧ್ಯಕ್ಷರು. ಅವ್ರ ಜೊತೆನೂ ಕೂಡ ನಾನು ಇವತ್ತು ಮಾತನಾಡಿದ್ದೀನಿ. ಅವರು ದೆಹಲಿಯಲ್ಲಿದ್ದಾರೆ, ಸೋಮವಾರ ಬರ್ತಾ ಇದ್ದಾರೆ. ಮಂಗಳವಾರನೇ ಆ ತಾಂತ್ರಿಕ ಸಲಹಾ ಸಮಿತಿ ಸಭೆಯನ್ನು ಅವ್ರು ಕರೀತಾ ಇದ್ದಾರೆ. ಆ ಸಭೆಯಲ್ಲಿ ಇನ್ನೇನಾದರೂ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಮಾರ್ಗದರ್ಶನ ಅಥವಾ ಇನ್ನೇನು ಮಾಡಬೇಕಾಗ್ತದೆ ಮುಂದಕ್ಕೆ, ಅವರೆಲ್ಲ ಅದರಲ್ಲಿ ಎಕ್ಸ್ಪರ್ಟ್ಸ್ ಎಲ್ಲ ಇದ್ದಾರೆ. ಸೊ ಅವರು ಕೂತ್ಕೊಂಡು ಚರ್ಚೆ ಮಾಡಿ ನಮಗೆ ಏನೇನು ಸಜೆಷನ್ಸ್ ಕೊಡಬೇಕು ಆ ತಾಂತ್ರಿಕ ಸಲಹಾ ಸಮಿತಿ ಕೂಡ ನಮಗೆ ಕೊಡ್ತಾರೆ. ಮಂಗಳವಾರನೇ ಆ ಸಭೆ ಕರೀದಕ್ಕೆ ಡಾಕ್ಟರ್ ರವಿ ಅವರ ನೇತೃತ್ವದಲ್ಲಿ ಅದನ್ನು ಕೂಡ ಕರೆದಿದ್ದೇವೆ. ಮತ್ತು ಇನ್ನು ಎಲ್ಲ ಕಡೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದೀವಿ. ಇದ್ರ ಬಗ್ಗೆ ಯಾರು ಕೂಡ ಮೊದಲೇ ಹೇಳಿದಾಗೆ ಆತಂಕ ಪಡಬೇಡಿ, ಆದರೆ ಎಚ್ಚರಿಕೆಯಿಂದ ಇರೋಣ. ಯಾಕೆಂದರೆ ನಾವು ಯಾವತ್ತೂ ಕೂಡ ತಯಾರಾಗಿರಬೇಕು ಮತ್ತು ಈ ಥರ ಅನಾಹುತ ಆಗೋದಕ್ಕೆ ಬಿಡಬಾರ್ದು. ಹಿಂದೆ ಆದಂಥ ಅವಾಗ ನಮಗೆ ಅದರ ಬಗ್ಗೆ ಹೆಚ್ಚು ನಮಗೆ ಜಾಗೃತರಾಗಿರಲಿಲ್ಲ ಆ ಸಂದರ್ಭದಲ್ಲಿ. ಅದು ಈಗ ನಮಗೆ ಇದಾಗಲೇ ಒಂದು ಅನುಭವ ಆಗಿರೋದ್ರಿಂದ ಮುಂದೆ ನಾವು ಇನ್ನೂ ಆ ರೀತಿ ಆಗದೇ ಇರತಕ್ಕಂಥದ್ದಕ್ಕೆ ತಯಾರಾಗಿರಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಮತ್ತು ಖಂಡಿತವಾಗಿಯೂ ಇಲಾಖೆಯಿಂದ ಏನೇನು ತಯಾರಿಕೆ ಮಾಡ್ಕೋಬೇಕು ಅದೆಲ್ಲವನ್ನು ಕೂಡ ಮಾಡ್ತೀವಿ. ಇನ್ನೇನಾದ್ರು ಪ್ರಶ್ನೆ ಇದ್ದರೆ ಕೇಳ್ಬೋದು.
ಸರ್, ಈಗ ಪ್ರತ್ಯೇಕವಾಗಿ ಏನಾದರೂ ಮಾರ್ಗಸೂಚಿಗಳನ್ನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಡ್ಡಾಯವಾಗಿ ಕೋವಿಡ್ ಟೆಸ್ಟ್ ಮಾಡಿಸುವಂಥದ್ದು ಆಗ್ಲೇ ಹೇಳ್ತಾ ಇದ್ರೆ ILI ಮತ್ತೆ ಸಾರಿ ಲಕ್ಷಣಗಳು
ಕಡ್ಡಾಯವಾಗಿ ಟೆಸ್ಟ್ ಅಂದರೆ ಎಲ್ರಿಗೂ ಟೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಯಾರ್ಯಾರಿಗೆ ಸಿಂಪ್ಟಮ್ಸ್ ಇರ್ತದೆ ಅಂತ ಒಂದು ವ್ಯಕ್ತಿಗಳಿಗೆ ಕಡ್ಡಾಯವಾಗಿ ಟೆಸ್ಟ್ ಮಾಡಿಸ್ಕೊಳ್ಳೋಣ. ಯಾಕಂದರೆ ಅವಾಗ ನಮ್ಗೆ ಗೊತ್ತಾಗ್ತದೆ ಕೋವಿಡ್ನ ಈ ವೈರಾಣು ಎಷ್ಟು ಎಷ್ಟು ಜನರಿಗೆ ಬಂದಿದೆ ಇಲ್ಲ ಅಂತ ನಮಗೆ ಮಾಹಿತಿ ಗೊತ್ತಾಗಕ್ಕೆ ಪ್ರಾರಂಭ ಆಗುತ್ತೆ. ಆ ಡೇಟಾ ಬರ್ತದೆ ನಮಗೆ. ಸೊ ಅಲ್ಲಿ ಕೇಸಸ್ ಹೆಚ್ಚಾಗ್ತಾ ಇದೆ ಅಂತ ನಮ್ಗೆ ಗೊತ್ತಾದರೆ ನೆಕ್ಸ್ಟ್ ಮುಂದಿನ ಕ್ರಮ ಏನು ತಗೊಳ್ಬೇಕು ಅಂತ ಆಮೇಲೆ ನೋಡ್ಬೋದು. ಸದ್ಯಕ್ಕೆ ನಾವು ಆ ಕ್ರಮಗಳು ತಗೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ನಾವು ನೋಡೋಣ, ಪರಿಶೀಲನೆ ಮಾಡ್ತೀವಿ, ಎಚ್ಚರಿಕೆಯಿಂದ ಇರ್ತೀವಿ. ಎಲ್ಲ ಕಡೆ ಎಲ್ಲೆಲ್ಲಿ ಅಗತ್ಯ ಇದೆ ಅಲ್ಲೆಲ್ಲ ಕಡೆ ಟೆಸ್ಟ್ ಮಾಡಿಸ್ತೀವಿ. ಅದ್ರಲ್ಲಿ ಬರುವಂಥ ಮಾಹಿತಿಯನ್ನು ತಗೊಂಡು ಆ ಆಧಾರದ ಮೇಲೆ ಮುಂದಿನ ತೀರ್ಮಾನಗಳು ಮಾಡ್ತೀವಿ. ಹೇಗೋ ಮಂಗಳವಾರ ನಮ್ಮ ತಾಂತ್ರಿಕ ಸಲಹಾ ಸಮಿತಿ ಅವರು ಸಭೆ ಕರೀತಾ ಇದ್ದಾರೆ. ಆ ಸಭೆ ಮುಖಾಂತರ ಇನ್ನೇನೇನು ತೀರ್ಮಾನಗಳು ತಗೊಳ್ತಾರೆ ಅವಾಗ ನೋಡೋಣ.
ಈಗ ಕೇರಳದಿಂದ ಬರುವಂಥ ಪ್ರಯಾಣಿಕರನ್ನ ತಪಾಸಣೆ ಮಾಡುವಂಥದ್ದು.
ಅದು ಎಲ್ಲೂ ಕೂಡ ನಮಗೆ ಇರುವಂಥ ಅಡ್ವೈಸ್ ಏನಂತ ಹೇಳಿದ್ರೆ, ಅದೆಲ್ಲ ಈಗ ಮಾಡೋದಕ್ಕೆ ಸದ್ಯಕ್ಕೆ ಅದು ಸರಿಯಲ್ಲ, ಅದು ಮಾಡುವಂಥ ಅವಶ್ಯಕತೆ ಈಗಿಲ್ಲ. ಕೇರಳದಿಂದ ಕರ್ನಾಟಕಕ್ಕೆ ಬರೋರ್ನ ಎಲ್ಲರೂ ತಪಾಸಣೆ ಮಾಡಿಸ್ಬೇಕು, ಅದು ಏರ್ಪೋರ್ಟಲ್ಲಿ ಬರೋ ಎಲ್ಲರೂ ತಪಾಸಣೆ ಮಾಡಿಸ್ಬೇಕು, ರೈಲ್ವೆ ಸ್ಟೇಷನ್ ಬರೋ ಎಲ್ಲರೂ ತಪಾಸಣೆ ಮಾಡಿಸ್ಬೇಕು. ಅದು ಈಗಿನ ಪರಿಸ್ಥಿತಿ ಅದು ಅವಶ್ಯಕತೆ ಇಲ್ಲ. ಈ ಆಸ್ಪತ್ರೆಗಳನ್ನ ನಾವು ಟೆಸ್ಟಿಂಗ್ ಶುರು ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ನಮಗೆ ಹೆಚ್ಚು ಹೆಚ್ಚು ಕೇಸಸ್ ಬರೋದು ಪ್ರಾರಂಭ ಆದರೆ ಆವಾಗ ನಾವು ಮುಂದಿನ ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ಯೋಚನೆ ಮಾಡ್ಬೋದು ಅಂತ ಇದೆ. ಹೇಗೋ ಮಂಗಳವಾರ ನಮ್ಮ ಸಲಹೆ ಸಮಿತಿನ ಅವರು ಕೂತ್ಕೊಳ್ತಾರೆ. ಅಷ್ಟೊತ್ತಿಗೆ ಇನ್ನು 3 ದಿವಸದಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಆಗುತ್ತೆ ನೋಡೋಣ. ತದನಂತರ ಆ ಒಂದು ಕ್ರಮಕ್ಕೆ ಹೋಗಬೇಕು ಹೊರತು ಈಗಲೇ ನಾವು ನಮ್ಮ ಬಾರ್ಡರ್ಗಳನ್ನು ಸೀಲ್ ಮಾಡೋದಾಗ್ಲಿ, ಅದು ಎಲ್ರಿಗೂ ಒಂಥರ ಬಂದವ್ರಿಗೆಲ್ರಿಗೂ ನೀವು ನಿಲ್ಲಿಸಿ ಅವ್ರು ಟೆಸ್ಟ್ ಮಾಡಿಸೋದು, ಅದರ ಈಗಿನ ಒಂದು ಸಿಚುವೇಶನ್ಗೆ ಅದರ ಒಂದು ಅವಶ್ಯಕತೆ ಇಲ್ಲ ಅಂತ ನಮ್ಮ ಒಂದು ಈಗ ಆ ತೀರ್ಮಾನ ಇವತ್ತಿಗೆ ಬಂದಿದ್ದೀವಿ.
ಸರ್,
ಮುಂದೆ ಏನು ಬದಲಾವಣೆ ಆಗಬೇಕಾದ್ರೆ ಅವಾಗ ನೋಡ್ಕೊಳ್ಳೋಣ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಟೆಸ್ಟಿಂಗ್ ರೇಟ್ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಸರ್. ಎಷ್ಟು ಪರ್ಸೆಂಟ್ ಸರ್ ಈಗ ಪ್ರೆಸೆಂಟ್ ಎಷ್ಟಿದೆ ಮತ್ತು ಎಷ್ಟು?
ಹೌದೌದು, ಎಲ್ಲ ಈಗ ನಮ್ಮ ಹತ್ರ ಸುಮಾರು 30,000 ಅಷ್ಟು RT-PCR kits ಇದೆ. ಸೊ ಅದು ನಮಗೆ ಸಾಕಾಗೋದಿಲ್ಲ, ನಮ್ಗೆ ಕನಿಷ್ಠ ಒಂದು 3 ಲಕ್ಷ ಆದರೂ ಬೇಕಾಗ್ತದೆ. ಅದು ಈಗ ಅದನ್ನು ನಾವು ಡಿಪ್ಲಾಯ್ ಮಾಡ್ತೀವಿ.
ಫೋಟೋ ಹೊಡ್ಕೊಂಡು ಕಳ್ಸಕ್ಕೆ ಬರೋಕ್ಕೆ ಹೇಳಿ.
ಈಗ ಇರುವಂಥ ಕಿಟ್ಸನ್ನು ನಾವು ಡಿಪ್ಲಾಯ್ ಮಾಡ್ತೀವಿ. ಇನ್ನು ಒಂದು 5-6 ದಿವಸ, ಒಂದು ವಾರದೊಳಗಡೆ ಇನ್ನು ಅಡಿಷನಲ್ ಆಗಿ ಇದನ್ನು ಈಗಾಗಲೇ ಟೆಂಡರ್ ಕರೆದುಬಿಟ್ಟಿದ್ದೀವಿ, ಟೆಂಡರ್ ಕರೆದಾಗಿದೆ. ಸೊ ಅದನ್ನು ವಿದಿನ್ 1 ವೀಕ್ ಸಪ್ಲೈ ಮಾಡ್ಕೊಡ್ತಕ್ಕಂಥದ್ದಕ್ಕೆ ನಮ್ಮ ಇವ್ರಿಗೆ ಹೇಳಿದ್ದೀವಿ. ಸೊ ಆ ಅಡಿಷನಲ್ RT-PCR kits ಎಲ್ಲ ಬಂದು ಅದು ಎಲ್ಲ ಕಡೆ ಈಗ ಇಮಿಡಿಯೇಟಾಗಿ ಏನಿದೆ ಅದನ್ನು ಉಪಯೋಗ ಮಾಡ್ಕೊಳ್ತೀವಿ. ಅದು ಇಡೀ ಒಂದು ತಿಂಗಳಾದರೂ ನಾವು ಇದನ್ನು ನಡೆಸಬೇಕು. ಸೊ ಎಲ್ಲ ನಮ್ಮ ಆಸ್ಪತ್ರೆಗಳಲ್ಲಿ ಈ ರೀತಿಯಾದಂಥ ಕೇಸಸ್ ಮೇಲೆ ಟೆಸ್ಟ್ ನಾವು ಮಾಡೋದಕ್ಕೆ ಹೇಳ್ತೀವಿ. ಓಕೆ,
ಸರ್, ಈ ಭ್ರೂಣ ಪತ್ತೆ ಮತ್ತೆ ಹತ್ಯೆ ವಿಚಾರವಾಗಿ ಚರ್ಚೆ.
ಅದು ಇವತ್ತು ನಾವು CID ಅಧಿಕಾರಿಗಳು, ನಮ್ಮ DG Salim ಅವರು ಮತ್ತು ಅವರ ಏನು ಇನ್ನಿತರ ಉನ್ನತ ಪೊಲೀಸಿನ ಅಧಿಕಾರಿಗಳು ಬಂದು ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಏನು ಬೈಯಪ್ಪನಹಳ್ಳಿಯಲ್ಲಿ ಆದಂಥ ಇನ್ಸಿಡೆಂಟ್ ಬಗ್ಗೆ ಮತ್ತು ಆ ತನಿಖೆ ಯಾವ ರೀತಿ ಆಗ್ತಾ ಇದೆ ಅಂತ ಅದ್ರ ಬಗ್ಗೆನೂ ಚರ್ಚೆ ಮಾಡಿ ನಾವು ಮತ್ತು ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು, PCPNDT ಕಾಯ್ದೆ ಏನು ಇಂಪ್ಲಿಮೆಂಟ್ ಮಾಡ್ತಾರೆ ಆ ಅಧಿಕಾರಿಗಳು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಅವರು ಕೆಲವು ಸಲಹೆಗಳು ಕೊಟ್ಟಿದ್ದಾರೆ. ಆ ಸಲಹೆಗಳು ತನಿಖೆ ಮಾಡೋದಕ್ಕೆ ಮತ್ತು ನಮ್ಮ ಕಾನೂನುಗಳಲ್ಲಿ ಕೆಲವು ತೊಡಕುಗಳಿದೆ, ಆ ತೊಡಕುಗಳನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದಕ್ಕೆ ಅವರು ಸಜೆಷನ್ಸ್ ಕೊಟ್ಟಿದ್ದಾರೆ. ನಾವು ಕೂಡ ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ಒಂದು ಕಾನೂನಿನ ಅಡಿಯಲ್ಲಿ ಪೊಲೀಸ್ ಈಗ ಮೊನ್ನೆ ಬೈಯಪ್ಪನಹಳ್ಳಿ ಏನಾಯಿತು ಪ್ರಕರಣ, ಅದರಲ್ಲಿ ಇಬ್ಬರು ಡಾಕ್ಟರ್ಸ್ಗೆ ಬೇಲ್ ಸಿಕ್ಕಿದೆ because ಈ ಕಾನೂನಿನ ತೊಡಕಿರೋದ್ರಿಂದ. ಸೊ ಅದನ್ನು ಯಾವ ರೀತಿ ಪ್ರಿವೆಂಟ್ ಮಾಡಬೇಕು, ಮುಂದೆ ಆ ಸನ್ನಿವೇಶ ಬರಬಾರ್ದು, ಸೊ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಸಜೆಷನ್ಸ್ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ಅಧಿಕಾರಿಗಳೆಲ್ಲ ಹೇಳಿದ್ವಿ, ಕೂತ್ಕೊಂಡು ಮುಂದಿನ 2-3 ದಿವಸದಲ್ಲೇ ಸೋಮವಾರ ಮಂಗಳವಾರ ನಂತರ ಅದೇನು ಅಮೆಂಡ್ಮೆಂಟ್ ಅಥವಾ ಕಾನೂನಿನ ಬದಲಾವಣೆ ತರಬೇಕು, ನಮ್ಮ ಏನು ಪ್ರಾವಿಷನ್ ಮಾಡ್ಕೋಬೇಕು ನಮ್ಮ ಆ್ಯಕ್ಟ್ ಅಡಿಯಲ್ಲಿ, PCPNDT act ಅಡಿಯಲ್ಲಿ ಏನು ಪ್ರಾವಿಷನ್ ಮಾಡ್ಕೋಬೇಕು, ಅದನ್ನು ಮಾಡ್ಕೊಳ್ಳೋದಕ್ಕೆ ನಾವು ಖಂಡಿತವಾಗಿಯೂ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋದಕ್ಕೂ ನಾವು ಮಾಡ್ತೀವಿ. ಆಮೇಲೆ ಇಡೀ ರಾಜ್ಯದಲ್ಲಿ ಒಂದು ಟಾಸ್ಕ್ ಫೋರ್ಸನ್ನು ಮಾಡೋದಕ್ಕೆ ಚಿಂತನೆ ಮಾಡ್ತಾ ಇದ್ದೀವಿ. ಅಂದರೆ ಒಂದು ರಾಜ್ಯ ಮಟ್ಟದಲ್ಲಿ, ಇನ್ನೊಂದು ಜಿಲ್ಲಾ ಮಟ್ಟದಲ್ಲಿ ಏನಾಗ್ತದೆ, ನಮ್ಮ ಆರೋಗ್ಯ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಈ ವಿಚಾರದಲ್ಲಿ ನಿರ್ವಹಣೆ ಮಾಡುವಂಥದ್ದು ಅವಶ್ಯಕತೆ ಇದೆ. ಯಾವುದೇ ಒಂದು ಮಾಹಿತಿ ಬಂದಾಗ, ಯಾವುದೇ ನಮಗೊಂದು ವಿಷಯ ಗೊತ್ತಾದಾಗ, ಇಂಥ ಒಂದು ಘಟನೆಗಳು ಅಥವಾ ಇಂಥ ಒಂದು ಪ್ರಕ್ರಿಯೆಯಲ್ಲಿ ಕೆಲವರೆಲ್ಲ ಭಾಗಿಯಾಗ್ತಾ ಇದ್ದಾರೆ, ಅವರನ್ನು ಹೇಗೆ ಹಿಡಿಬೇಕು, ಹೇಗೆ ಅವರನ್ನು ಕಾರ್ಯಾಚರಣೆ ಮಾಡಬೇಕು, ಅದರ ಬಗ್ಗೆ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಮಾಡೋದಕ್ಕೆ ಅವಶ್ಯಕತೆ ಇದೆ ಅಂತ ಪೊಲೀಸವರು ಹೇಳಿದ್ದಾರೆ. ನಾವು ನಮ್ಮದು ಕೂಡ ಅದೇ ಸಜೆಷನ್ ಇತ್ತು, ನಾನು ಅಸೆಂಬ್ಲಿಯಲ್ಲೂ ಅದೇ ಥರ ಮಾತಾಡಿದ್ದೆ. ಸೊ ಈ ಕೋಆರ್ಡಿನೇಷನ್ ಆಗಬೇಕು. ಸೊ ಏನಾಗ್ತದೆ, ಆರೋಗ್ಯ ಅಧಿಕಾರಿಗಳಿಗೆ ಮಾಹಿತಿ ಇದ್ದರೂ ಕೂಡ ಕಾರ್ಯಾಚರಣೆ ಮಾಡುವಂಥ ಕೆಪಾಸಿಟಿ ಅವ್ರಿಗಿರಲ್ಲ. ಅಲ್ಲಿ ಹೋಗೋದು, ಅವ್ರನ್ನ ಹಿಡಿಯೋದು, ಅವ್ರನ್ನ ಫಾಲೋ ಮಾಡೋದು, ಯಾಕಂದರೆ ಅವ್ರಿಗೆ ಅಷ್ಟೊಂದು ಮಾಹಿತಿನೂ ಅಷ್ಟೊಂದು ನಾಲೆಡ್ಜ್ ಇರೋದಿಲ್ಲ ಇದ್ರ ಬಗ್ಗೆ ಎಲ್ಲ. ಮತ್ತು ಸ್ವಲ್ಪ ಅವ್ರಿಗೆ ಭಯನೂ ಇರ್ತದೆ, ಇಲ್ಲಿ ಹೋದಾಗ ಏನೇನು ಆಗೋಗ್ತದೆ ಅಂತ. ಸೊ ಪೊಲೀಸವ್ರ ಜೊತೆ ಇದ್ದಾಗ ಸೊ ಅವಾಗ ಏನಾಗ್ತದೆ, ಇದು ಮಾಡೋದಕ್ಕೆ ನಮಗೆ ಯಶಸ್ವಿಯಾದಂಥ ಒಂದು ಕಾರ್ಯಾಚರಣೆ ಮಾಡೋದಕ್ಕೆ ಅವ್ರ ಸಹಕಾರ ಬೇಕು. ಸೊ ಅದನ್ನು ಮಾಡೋದಕ್ಕೆ ಒಂದು ಪ್ರಯತ್ನ, ಅದಕ್ಕೂ ಒಂದು ತೀರ್ಮಾನಕ್ಕೆ ಮಾಡಬೇಕು ಅಂತ
ಸರ್, ವಿಜಿಲೆನ್ಸ್ ಥರ ಇರುತ್ತಾ ಅಥವಾ
ಎಷ್ಟು ದಿನ ಆಗ್ಬೋದು ಸರ್?
ಇದೆ.
ವಿಜಿಲೆನ್ಸ್ ಥರ ಇರುತ್ತಾ ಸರ್ ಇದು?
ಎಷ್ಟು ದಿನ ಆಗ್ಬೋದು ಸರ್ ಟಾಸ್ಕ್ ಫೋರ್ಸ್ ರಚನೆ?
ಎಷ್ಟು ದಿವಸ ಅಂತ ಹೇಳಿದ್ರೆ ಈಗ ಅವ್ರು ಕೊಟ್ಟಿದ್ದಾರೆ, ನಾವು ಇವತ್ತು ನಾಳೆ ಭಾನುವಾರ, ಇನ್ನು ಮುಂದಿನ ವಾರದಲ್ಲಿ ಇವರೆಲ್ಲ ನಮ್ಮ ಅಧಿಕಾರಿಗಳು ಕೂತ್ಕೊಂಡು ಯಾವ ರೀತಿಯಾಗಿ ಮಾಡಬೇಕು ಅಂತ ಅವ್ರು ವರ್ಕೌಟ್ ಮಾಡ್ತೀವಿ. ಯಾವ ಪ್ರಾಕ್ಟಿಕಲ್ ಆಗಿರಬೇಕು. ಸುಮ್ಮನೆ ನಾವು ಏನೋ ಈಗ ಜಿಲ್ಲಾ ಟಾಸ್ಕ್ ಫೋರ್ಸ್ ಮಾಡಿಬಿಟ್ಟು DC, CEO ಅವ್ರನ್ನೆಲ್ಲ ಹಾಕ್ಬಿಟ್ರೆ ಅವ್ರುಗಳು ಮೊದಲೇ ಬ್ಯುಸಿ. ಸೊ ನಮಗೆ ಎಫೆಕ್ಟಿವ್ ಆಗಿ ನಡಿಬೇಕು ಅಲ್ವಾ, ಏನೇ ಮಾಡೋದು ಕೂಡ ಅದರಿಂದ ಪ್ರಯೋಜನ ಆಗಬೇಕು. ಸೊ ಆ ಟಾಸ್ಕ್ ಫೋರ್ಸಲ್ಲಿ ಯಾರ್ಯಾರು ಇರಬೇಕು ಅದ್ರ ಬಗ್ಗೆ ಒಂದು ಸ್ಪಷ್ಟ ತೀರ್ಮಾನಕ್ಕೆ ಬರಬೇಕು ನಾವು. ಆಮೇಲೆ ಅದು ಕೋಆರ್ಡಿನೇಷನ್ ಕರೆಕ್ಟಾಗಿ ಆಗಬೇಕು. ಅದಕ್ಕೆ ಮಾಡೋದಕ್ಕೆ ಒಂದು ತೀರ್ಮಾನ ಮುಂದಿನ ವಾರದಲ್ಲೇ ಮಾಡ್ತೀವಲ್ಲ, ಬೈ ನೆಕ್ಸ್ಟ್ ವೀಕ್ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತೀವಿ. ಟಾಸ್ಕ್ ಫೋರ್ಸ್ ಯಾವ ರೀತಿ ರಚನೆ ಆಗಬೇಕು, ಯಾರ್ಯಾರು ಇರಬೇಕು ಅದರಲ್ಲಿ. ಆಮೇಲೆ ಈ ಕಾನೂನಿನ ತೊಡಕನ್ನು ನಿವಾರಣೆ ಮಾಡೋದಕ್ಕೆ ಕೂಡ ಒಂದು ಅದನ್ನು ಕೂಡ ಮಾಡೋದಕ್ಕೆ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತೀವಿ. ಆಮೇಲೆ ಈಗ ಈ ಬೈಯಪ್ಪನಹಳ್ಳಿ ಕೇಸ್ನಲ್ಲಿ ಇಬ್ಬರಿಗೆ ಸ್ಟೇ ಸಿಕ್ಕಿದೆ. ಆ ಸ್ಟೇ ಈಗ ನಾವು ವೆಕೇಟ್ ಮಾಡಬೇಕು. ಅದಕ್ಕೆ ನಮ್ಮ AG ಜೊತೆನೂ ಕೂಡ ನಾವು ಮಾತಾಡ್ತಾ ಇದ್ದೀವಿ. AG ಅವ್ರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಿದೆ. ಸೊ ಆ ಸ್ಟೇ ವೆಕೇಟ್ ಮಾಡಿಕೊಂಡು ಪೊಲೀಸವರು ನಮಗೆ ಆ ವರದಿಯನ್ನು ಒಪ್ಸಿದ ಮೇಲೆ ನಮ್ಗೆ ಅವ್ರು ಆ ವರದಿ ಕೊಡ್ತಾರೆ, ಅವ್ರ ಇನ್ವೆಸ್ಟಿಗೇಷನ್ ರಿಪೋರ್ಟ್ ನಮಗೆ ಕೊಡ್ತಾರೆ. ನಾವು ಅವ್ರ ಮೇಲೆ ಈಗ ಕೇಸ್ ಬುಕ್ ಮಾಡಬೇಕಾಗ್ತದೆ ಬೈಯಪ್ಪನಹಳ್ಳಿ ವಿಚಾರದಲ್ಲಿ. ಸೊ ಅದನ್ನು ಕೂಡ ಡಿಸ್ಕಸ್ ಮಾಡಿದ್ದೀವಿ.
ಈಗ ಸರ್, ಸಾರ್ವಜನಿಕರಿಗೂ ಕೂಡ ಒಂದು ವಿನಂತಿ ಮಾಡಲಾಗಿತ್ತು ಸರ್ ಇಲಾಖೆಯಿಂದ, ಎಲ್ಲಾದರೂ ಭ್ರೂಣ ಪತ್ತೆ ಮತ್ತೆ ಹತ್ಯೆ ಆಗಿರುವಂಥ ಪ್ರಕರಣಗಳೇನಾದರೂ ಕಂಡು ಬಂದರೆ ದಯವಿಟ್ಟು ತಿಳಿಸಿ ಅನ್ನುವಂಥದ್ದು. ಸೊ ಸಾರ್ವಜನಿಕರಿಂದ ಏನಾದರೂ ದೂರುಗಳು ಕೇಳಿ ಬಂದ್ವಾ ಸರ್, ಅಂದರೆ ತಮ್ಮ ಗಮನ?
ಈಗ ನಮ್ಮ ಗಮನಕ್ಕೆ ಕೆಲವು ಬಂದಿದೆ, CID ಅವ್ರಿಗೂ ಕೂಡ ಅವ್ರ ಗಮನಕ್ಕೂ ಬಂದಿದೆ. ಸೊ ನಾನು CID ಅವ್ರಿಗೂ ಕೂಡ ಹೇಳಿದ್ದೀನಿ, ನೀವು ನಿಮ್ಮ ಹತ್ರ ಬಂದಿರುವಂಥ ಎಲ್ಲ ಮಾಹಿತಿಗಳು ನಮಗೂ ಕೂಡ ಕೊಡಿ. ನಮ್ಮ ಅಧಿಕಾರಿಗಳು ಕೂಡ ಈ ಮೀಟಿಂಗಲ್ಲಿ ಹೇಳಿದ್ದೀನಿ, ಎಲ್ಲ ಇಂಥ ಒಂದು ಬಂದಿರುವಂಥ ಮಾಹಿತಿಗಳ ಬಗ್ಗೆ ನೀವುಗಳು ಆ ಮಾಹಿತಿಯನ್ನು ತಗೊಂಡು ಆ ಜಿಲ್ಲಾ ಮಟ್ಟದಲ್ಲಿ ಅದಕ್ಕೆ ಯಾವ ರೀತಿಯಾಗಿ ಅದನ್ನು ನಾವು ಪತ್ತೆ ಹಚ್ಚಬೇಕು, ಏನು ಕ್ರಮ ತಗೊಳ್ಬೇಕು ಅಂತ ನೀವುಗಳು ಕೂತ್ಕೊಂಡು ಅದನ್ನು ಸ್ಪಷ್ಟವಾಗಿ ಮಾಡಬೇಕು ಅಂತಲೂ ಕೂಡ ಹೇಳಿದ್ದೀನಿ. ಸೊ ಆ ಎಲ್ಲವನ್ನು ಕೂಡ ಅವರು ಆ ಮಾಹಿತಿಯನ್ನು ಶೇರ್ ಮಾಡಬೇಕು ಅಂತ ಹೇಳಿದ್ವಿ. ಪೊಲೀಸ್ ಇಲಾಖೆ ಮತ್ತು ನಮ್ಮ ಇರೋದು ಎರಡನ್ನೂ ಶೇರ್ ಮಾಡ್ಕೊಂಡು ತೀರ್ಮಾನ ಮಾಡೋದಕ್ಕೂ ಕೂಡ ನಾವು ಹೇಳಿದ್ದೀವಿ ಇವತ್ತು ಮೀಟಿಂಗ್ನಲ್ಲಿ.
ಸರ್, ಈ ಪಬ್ಲಿಕ್ ಅವಾರ್ಡ್ ಏನಾದರೂ ಜಾಸ್ತಿ ಮಾಡ್ತೀರಾ
ಮುಂದಿನ ಅಧಿವೇಶನದೊಳಗಡೆ ಕಾನೂನು ಆಗುತ್ತಾ ಸರ್? ಮುಂದಿನ ಅಧಿವೇಶನದೊಳಗಡೆ ಕಾನೂನು ಆಗುತ್ತಾ ಸರ್ ಇದು?
ಕಾನೂನಿನ ಅಮೆಂಡ್ಮೆಂಟ್ ಬೇಕಾಗಿದೆಯೋ ಇಲ್ವೋ ಗೊತ್ತಿಲ್ಲ, ನಮ್ಮ ನೋಟಿಫಿಕೇಶನಲ್ಲೇ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ ಅಂತ ಇವತ್ತಿನ ಮೀಟಿಂಗಲ್ಲಿ ಬಂದಿದೆ. ಸೊ ಅಮೆಂಡ್ಮೆಂಟ್ಗೋಸ್ಕರ ಏನು ಕಾಯಬೇಕಾಗಿಲ್ಲ, ಅದನ್ನು ಸ್ವಲ್ಪ ಚೆಕಪ್ ಮಾಡ್ತಾ ಇದ್ದಾರೆ. ಸೊ ನಾವು ಒಂದು ನೋಟಿಫಿಕೇಶನ್ ಮುಖಾಂತರನೇ ಮಾಡೋದಕ್ಕೂ ಕೂಡ ಆದರೆ ನಾವು ಅದನ್ನು ಕೂಡ ಮಾಡ್ತೀವಿ, ಆಯಿತಾ?
ಸರ್? ಪಬ್ಲಿಕ್ ರಿವಾರ್ಡ್ ಏನಾದ್ರು ಜಾಸ್ತಿ ಮಾಡ್ತೀರಾ
ಅದಕ್ಕೆ ಅಮೆಂಡ್ಮೆಂಟ್ ಆ ಥರ ಅಮೆಂಡ್ಮೆಂಟ್ ಮಾಡಬೇಕು ಅಂತ ಇದ್ರೂ ಕೂಡ ನಾವೊಂದು ಆರ್ಡಿನೆನ್ಸ್ ಮಾಡ್ಕೋಬೋದು. ಅಸೆಂಬ್ಲಿವರೆಗೂ ನಾವೇನು ಕಾಯೋದೇನು ಬೇಕಾಗಿಲ್ಲ, ಯಾಕಂದರೆ ಅಸೆಂಬ್ಲಿಯಲ್ಲಿ ಮತ್ತೆ ಸೇರೋದು ನಾವು ಫೆಬ್ರವರಿಗೆ.
ಹಾಂ ಸರ್.
ಸೊ ಅಲ್ಲಿವರೆಗೂ ನಾವು ಕಾಯೋಕ್ಕಾಗೋದಿಲ್ಲ ತಾನೇ, ಅದಕ್ಕೋಸ್ಕರ ಯಾಕಂದ್ರೆ ಈಗಲೇ ನಾವು ಕ್ರಮಗಳು ತಗೊಳ್ಳೇಬೇಕು. ಸೊ ಅದಕ್ಕೆ ಆ ಕಾನೂನಿನ ಅಮೆಂಡ್ಮೆಂಟ್ ತರಬೇಕು ಅಂತ ಬಂದರೆ ಆ್ಯಕ್ಟಲ್ಲಿ ಆರ್ಡಿನೆನ್ಸೇ ಮಾಡ್ಕೊಳ್ಳೋಣ.
ಸರ್? ಈ ಪಬ್ಲಿಕ್ ರಿವಾರ್ಡ್ ಏನಾದ್ರು ಜಾಸ್ತಿ ಮಾಡೋದು ಅಥವಾ ಪ್ಲಾನ್ ಮಾಡ್ತೀರಾ ಸರ್?
ಅದನ್ನು ಕೂಡ ನಾವು ಹೇಳಿದ್ದೀವಲ್ಲ, ಅದನ್ನು ಒಂದು ಈಗ 50,000 ಇದು 1 ಲಕ್ಷಕ್ಕೆ ಮಾಡೋಣ ಅಂತ ಹೇಳಿದ್ದೀವಿ. ಮತ್ತು ಕಾಲ್ ಸೆಂಟರನ್ನು ಮಾಡೋದಕ್ಕೆ ಈಗ ನಾವು 104 ಅದನ್ನು ಮಾಡೋದಕ್ಕೂ ಕೂಡ ಈಗ ಸದ್ಯದಲ್ಲೇ ಸರಿಪಡಿಸ್ಕೊಳ್ತೀವಿ ಅದನ್ನು. ಅಲ್ಲಿವರೆಗೂ ಇನ್ನೊಂದು ನಂಬರನ್ನು ತಾತ್ಕಾಲಿಕ ಕೊಡೋದಕ್ಕೂ ಕೂಡ ಹೇಳಿದ್ದೀವಿ. ಅದನ್ನು ಕೂಡ ನಾವು ಪಬ್ಲಿಷ್ ಇಲ್ಲ, ನಮ್ಮ ವಿವೇಕ್ ದೋರ ಇದ್ದಾರೆ, ಅವರೇ PCPNDT Act ನೋಡೋರು.
ಜಸ್ಟ್ ಸುಳಿವು ಕೊಟ್ಟರೆ ಸಾಕು ಸರ್.
ಮತ್ತು ನಮ್ಮ ಇವರಿದ್ದಾರೆ ಸಕ್ಷಮ ಪ್ರಾಧಿಕಾರ ನಮ್ಮ ಡೈರೆಕ್ಟರ್ ಅವರು ಇದ್ದಾರೆ.
ಸಕ್ಷಮ ಪ್ರಾಧಿಕಾರ.
ಸೊ ಇವರಿಬ್ಬರು ನೋಡ್ತಾರೆ ಅದನ್ನು. ಸೊ ಅದನ್ನು ಆ ಮಾಹಿತಿಗಳು ನೇರವಾಗಿ ನಮಗೆ ಫೋನ್ ಮಾಡ್ಬೋದು ನಾವು. ಮತ್ತು ನಿರ್ದಿಷ್ಟವಾದಂಥ ಸ್ಪಷ್ಟವಾದಂಥ ಅವರು ಮಾಹಿತಿ ಕೊಟ್ಟರೆ ಖಂಡಿತವಾಗಿಯೂ ನಾವು ಈಗ ಏನು 50,000 ಇದೆ ಅದು 1 ಲಕ್ಷ ಅಂತ ನಾವು ಮಾಡಬೇಕಾಗ್ತದೆ. ಈ ನೆಕ್ಸ್ಟ್ ವೀಕಲ್ಲಿ ಅದನ್ನೆಲ್ಲ ಒಂದು ಘೋಷಣೆ ಮಾಡ್ತೀವಿ. ಅದು ಅಫಿಷಿಯಲ್ ಆಗಿ ಆಗ್ಬಿಡ್ಬೇಕಲ್ಲ, ನೋಟಿಫೈ ಆಗಬೇಕಲ್ಲ, ಬಟ್ ಅದನ್ನು ಖಂಡಿತ ಮಾಡ್ತೀವಿ.
ಸರ್, ಬೆಂಗಳೂರಲ್ಲಿ ಏನಾದರೂ ಸ್ಪೆಷಲ್ ಟೀಮ್ಗಳೇನಾದರೂ ಇದೆಯಾ ಸರ್? ಅಂದರೆ ಸಾರ್ವಜನಿಕರು ಏನಾದರೂ ಮಾಹಿತಿ ಕೊಟ್ಟಿದ ತಕ್ಷಣ ರೇಡ್ ಮಾಡುವಂಥದ್ದು ಅಥವಾ ಪರಿಶೀಲನೆ ಮಾಡುವಂಥದ್ದು?
ಅದೇ ಈಗ ಇರುವಂಥ ಟೀಮ್ಗಳೇ ನಮ್ಮಲ್ಲಿ ಯಾರಿದ್ದಾರೆ ಈಗ ಅಧಿಕಾರಿಗಳು, ಅವರಿಗೆ ಮಾಹಿತಿ ಕೊಟ್ಟರೆ ನಾವು ಕ್ರಮ ತಗೊಳ್ತೀವಿ.
ಸರ್, ಖುದ್ದು ನಂದೇ ಎಕ್ಸ್ಪೀರಿಯನ್ಸ್, ಡೈರೆಕ್ಟಾಗಿ ಇಂಥ ಕಡೆ ಈ ಥರ ಆಗ್ತಾ ಇದೆ ಅಂತ ವಿತ್ ವಿಜುವಲ್ ತೋರಿಸಿದ್ರು ಹೆಲ್ತ್ ಆಫೀಸರ್ಗಳು ಸ್ಪಾಟಿಗೆ ಬರೋದಿಲ್ಲ, ರೇಡ್ ಮಾಡೋದಿಲ್ಲ. ಸೊ
ಈಗ ಅದಕ್ಕೆ ನಾನು ಹೇಳಿದಂದರೆ ಹೆಲ್ತ್ ಆಫೀಸರ್ಸ್ಗೆ ಯಾವಾಗಲೂ ಇದು ಮಾಡೋದಕ್ಕೆ ಅಷ್ಟು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ.
ಅದಕ್ಕೆ ಪೊಲೀಸವರು, ಹೆಲ್ತ್ ಆಫೀಸರ್ಸ್ ಇಬ್ಬರು ಸೇರ್ ಮಾಡಿದ್ರೆ ಏನಾಗ್ತದೆ, ಅವಾಗ ಅದು ಎಲ್ಲ ರೀತಿಯಲ್ಲೂ ಕೂಡ ಮಾಡೋದಕ್ಕೆ ನಮಗೆ ಅವಕಾಶ ಆಗುತ್ತೆ.
ಸಾರ್ವಜನಿಕರಿಗೂ ಒಂದು ನಂಬಿಕೆ ಅನ್ನುವಂಥದ್ದು ಬರ್ಬೇಕು ಸರ್. ದೂರು ಕೊಟ್ಟಿದ ತಕ್ಷಣ ಅಲ್ಲೇನೋ ಬರ್ತಾರೆ ಅಂತ.
ಈಗ ಅದಕ್ಕೆ ನೋಡಿ, ಈಗ ಮೊನ್ನೆ ಹೊಸಕೋಟೆಯಲ್ಲಿ ನಮ್ಮ ಅಧಿಕಾರಿಗಳೇ ಹೋಗಿ ಹಿಡಿದು ಮಾಡಿದ್ದಾರೆ. ಸೊ ಅದು because ಇದೆಲ್ಲ ಆಗಿರೋದ್ರಿಂದ ನಮ್ಮ ಅಧಿಕಾರಿಗಳು ಈಗ ಅವರು ಕೂಡ ಎಲ್ಲ ಕಡೆ ಸ್ಕ್ಯಾನಿಂಗ್ ಸೆಂಟರ್ಸ್ ಎಲ್ಲನೂ ಕೂಡ ಪರಿಶೀಲನೆ ಮಾಡ್ತಾರೆ. ಈ ತಿಂಗಳೆಲ್ಲ ಭಾಳ ಒಂದು ವಾರ್ ಫುಟಿಂಗಲ್ಲಿ ಮಾಡಬೇಕು ಅಂತ ಹೇಳಿದ್ವಿ. ಸೊ ಜನರಿಗೆ ಒಂದು ಅವೇರ್ನೆಸ್ಸು ಬರಬೇಕು, ಜಾಗೃತಿನೂ ಬರಬೇಕು ಮತ್ತು ನಾವು ಒಂದು ಸ್ಟ್ರಿಕ್ಟಾಗಿ ಕೂಡ ಮಾಡ್ತಾ ಇದೀವಿ ಅಂತ ಗೊತ್ತಾಗಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.